ಎಲ್ರಿಗೂ ನಮಸ್ಕಾರ. ಮನೆಯಲ್ಲೇ ರಸಭರಿತವಾದಂತಹ ಬಾದುಷಾನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಬೇಕ್ರಿಯಲ್ಲಿ ಮಾಡಿರೋ ಥರನೇ ಇರುತ್ತೆ, ಹೊರಗಡೆಯಿಂದ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆಯಿಂದ ಜ್ಯೂಸಿಯಾಗಿರುತ್ತೆ, ಬಹಳ ಚೆನ್ನಾಗಿರುತ್ತೆ. ಇದಕ್ಕೆ ಯಾವ್ಯಾವ ಐಟಮ್ ಬೇಕು ಅಂತ ನೋಡೋಣ. ಮೊದಲಿಗೆ ಒಂದು ಕಪ್ನಷ್ಟು ಎಣ್ಣೆ, ಎರಡು ಕಪ್ನಷ್ಟು ಸಕ್ಕರೆ, ಎರಡು ಕಪ್ನಷ್ಟು ಮೈದಾ, ಬೇಕಿಂಗ್ ಪೌಡರ್ ಮತ್ತು ಉಪ್ಪು, ಸ್ವಲ್ಪ ಏಲಕ್ಕಿ. ಇಷ್ಟಿದ್ರೆ ಸಾಕು, ನಮ್ಮ badusha ರೆಡಿ ಆಗುತ್ತೆ. ಮೊದಲು ಎರಡು ಕಪ್ ಮೈದಾನ ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಪಿಂಚ್ ಆಫ್ ಸಾಲ್ಟು. ಹಿಟ್ಟಿಗೆ ಸ್ವಲ್ಪ ಸಾಲ್ಟ್ ಹಾಕಿದ್ರೆ ಟೇಸ್ಟ್ ಬರಲ್ಲ, ಹಾಗಾಗಿ ಸ್ವಲ್ಪ ಸಾಲ್ಟು. ನಂತರ ಕಾಲು ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾ ಅಲ್ಲ, ಬೇಕಿಂಗ್ ಪೌಡರ್, ಬೇಕಿಂಗ್ ಪೌಡರ್ನ ಸೇರಿಸ್ಬೇಕು. ನಂತರ ಎಣ್ಣೆನ ಬಿಸಿ ಮಾಡೋಕ್ಕೆ ಇಡ್ತಾಯಿದ್ದೀನಿ. ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ಅದನ್ನು ಬಿಸಿ ಮಾಡಿ ಹಿಟ್ಟಿಗೆ ಸೇರಿಸ್ಲಿಕ್ಕಿದೆ. ನಂತರ ಇದನ್ನು ಹೀಗೆ ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಹೊಗೆ ಬರೋ ಥರ ಕಾದಿರಬೇಕು. ಚೆಂದ ಕಾದ್ಮೇಲೆ ಅದನ್ನು ಇದಕ್ಕೆ ಒಗ್ಗರಣೆ ಥರ ಸುರಿಬೇಕು. ಅಂದರೆ ಕೆ ಜಿ ಲೆಕ್ಕದಲ್ಲಿ ಹೇಳಬೇಕು ಅಂದರೆ ಒಂದು ಕೆ ಜಿ ಹಿಟ್ಟಿಗೆ ಕಾಲು ಕೆ ಜಿಯಷ್ಟು ಎಣ್ಣೆ ಬೇಕಾಗುತ್ತೆ. ಅಷ್ಟು ಹಾಕಿದ್ರೆ ಮಾತ್ರ ಒಳಗಡೆ ಲೇಯರ್ಗಳು ಬಿಟ್ಕೊಳ್ಳುತ್ತೆ. ನೋಡಿ, ಈ ಥರ ಹಾಕಿಬಿಟ್ಟು ಚೆನ್ನಾಗಿ ಒಂದು ಸಲ ಸ್ಪೂನಿಂದ ಕಲಸಿ, ಆಮೇಲೆ ಕೈಯಿಂದ ನೀಟಾಗಿ ಕಲಿಸ್ಕೋಬೇಕು. ಎಣ್ಣೆ ಮತ್ತು ಹಿಟ್ಟು ಎರಡು ಮಿಕ್ಸ್ ಆಗಬೇಕು, ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಕಲಿಸ್ಕೊಬಿಡ್ಬೇಕು. ಕೆಲವೊಬ್ಬರು ಬೇಕಿಂಗ್ ಪೌಡರ್ ಬದಲು ಬೇಕಿಂಗ್ ಸೋಡಾನ ಹಾಕ್ತಾರೆ. ಸೋಡಾ ಹಾಕೋದಕ್ಕಿಂತ ಈ ಬೇಕಿಂಗ್ ಪೌಡ್ರನ್ನು ಸೇರಿಸಿದ್ರೆ ಒಳಗಡೆಯಿಂದ ಲೇಯರು ಬಿಟ್ಕೊಳ್ಳುತ್ತೆ ಮತ್ತು ಒಳಗಡೆಯಿಂದ ಕ್ರಿಸ್ಪಿಯಾಗಿ ಒಂಥರ ಲೇಯರ್ಗಳು ಚೆನ್ನಾಗಿರುತ್ತೆ. ಈ ಬೇಕಿಂಗ್ ಸೋಡಾ ಹಾಕಿದ್ರೆ ಮೆತ್ತ ಮೆತ್ತಗಿರುತ್ತೆ. ಅದಕ್ಕಿಂತ ಬೇಕಿಂಗ್ ಪೌಡರನ್ನು ಯೂಸ್ ಮಾಡಿ ಇದನ್ನು ಮಾಡಬೇಕಾದ್ರೆ. ನೋಡಿ, ಇಷ್ಟು ಹೊಂದ್ಕೊಳ್ಳೋ ಥರ ಕಲಸಿ ಆಮೇಲೆ ನೀರನ್ನು ಸೇರಿಸಿ ಚೆನ್ನಾಗಿ ನಾದ್ಕೋಬೇಕು. ಒಂದು ಮೂರಿಂದ ನಾಲ್ಕು ನಿಮಿಷ ಬೇಕು ಇದನ್ನು ಹಿಟ್ಟನ್ನು ಕಲಸೋದಕ್ಕೆ. ನೋಡಿ, ಇಷ್ಟು ಥರ ಬೆಣ್ಣೆ ಥರ ಮೆತ್ತಗೆ ಇರಬೇಕು. ನೋಡಿ, ಇಷ್ಟು ಸಾಫ್ಟಾಗಿದೆ ಅಂತ. ಈಗ ಹತ್ತು ನಿಮಿಷ ಹಿಟ್ಟು ಹೊಂದ್ಕೊಳ್ಳೋದಕ್ಕೆ ಮುಚ್ಚಿಡಬೇಕು. ಇನ್ನೊಂದು ಕಡೆ ಎರಡು ಕಪ್ ಸಕ್ಕರೆ ಮತ್ತು ಎರಡು ಕಪ್ ನೀರನ್ನು ಹಾಕಿ ನಾವು ಪಾಕಕ್ಕೆ ಇಟ್ಕೋಬೇಕು. ನಾನು ತೋರಿಸಿರೋ ಮೆಜರ್ಮೆಂಟ್ನ ಕರೆಕ್ಟಾಗಿ ಫಾಲೋ ಮಾಡಿ, ಕರೆಕ್ಟಾಗಿ ಬರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಅಳತೆ ಮತ್ತು ಹದ ತುಂಬಾ ಮುಖ್ಯ. ಸಕ್ಕರೆ ಪಾಕಕ್ಕೆ ನಂತರ ನಾವು ಅದನ್ನು ಬಾದುಷಾನ ಸೇರಿಸ್ಲಿಕ್ಕಿದೆ, ಹಾಗಾಗಿ ಸಕ್ಕರೆ ಪಾಕದ ಹದವನ್ನು ಕರೆಕ್ಟಾಗಿ ನೋಡ್ಕೋಬೇಕು. ಒಂದೆಳೆ ಪಾಕದಕ್ಕಿಂತ ಸ್ವಲ್ಪ ಕಮ್ಮಿ ಪಾಕ ಇರಬೇಕು. ತುಂಬ ನಾವು ಗಟ್ಟಿ ಪಾಕ ಮಾಡಿಕೊಂಡ್ರೆ ಆ badusha ಅದನ್ನು ಹೀರ್ಕೊಳ್ಳಲ್ಲ. ಸಕ್ಕರೆ ಪಾಕ ಹೀರ್ಕೋಬೇಕು ಅಂದರೆ ತುಂಬ ಗಟ್ಟಿ ಪಾಕ ಮಾಡ್ಕೋಬಾರ್ದು. ನೋಡಿ, ಈ ಥರ ಬಂದಿರಬೇಕು. ಒಂದೆಳೆ ಪಾಕಕ್ಕಿಂತ ಸ್ವಲ್ಪ ಕಮ್ಮಿ ಇರಬೇಕು. ಅಷ್ಟಿದ್ದಾಗ ಗ್ಯಾಸನ್ನು ಆಫ್ ಮಾಡಿ ನಾವು ಏಲಕ್ಕಿ ಇಟ್ಕೊಂಡಿದ್ವಲ್ಲ ಅದನ್ನು ಕುಟ್ಟಿ ಅದಕ್ಕೆ ಸೇರಿಸಿ ಮುಚ್ಚಿಡಿ. ಸಕ್ಕರೆ ಪಾಕ ಬಿಸಿಯಾಗಿ ಇರಬೇಕು, ಹಾಗಾಗಿ ಮುಚ್ಚಿಡೋದು ತುಂಬಾ ಮುಖ್ಯ. ಇನ್ನೊಂದು ಕಡೆ ನಮ್ಮ ಹಿಟ್ಟು ಕರೆಕ್ಟಾಗಿ ಹದಕ್ಕೆ ಬಂದಿರುತ್ತೆ. ಈಗ ನಾವು ಉಂಡೆಗಳನ್ನಾಗಿ ಮಾಡಿಕೊಂಡು ವಡೆಗೆ ತೂತು ಮಾಡ್ತೀವಲ್ಲ, ಆ ಥರ ಹೀಗೆ ತೂತು ಮಾಡಿ ಎಲ್ಲವನ್ನು ರೆಡಿ ಮಾಡ್ಕೋಬೇಕು. ಅದು ಯಾವ ಶೇಪಲ್ಲಿ ಇದೆಯೋ ಹಾಗೆ ಬಿಡಬೇಕು. ಜಾಸ್ತಿ ನಾವು ಪ್ರೆಸ್ ಮಾಡಿ ಅದನ್ನು ರೌಂಡ್ ಶೇಪಿಗೆ ತರಬಾರ್ದು. ಅದು ಹೇಗಿದೆಯೋ ಹಾಗೆ ಅದಕ್ಕೆ ತೂತು ಮಾಡಿ ಇಟ್ಕೊಳ್ಳಿ. ನಂತರ ಎಣ್ಣೆನ ಕಾಯೋಕೆ ಇಡಬೇಕು. ನೋಡಿ, ಎಣ್ಣೆ ಇಷ್ಟೇ ಬಿಸಿ ಇರಬೇಕು, ತುಂಬ ಬಿಸಿ ಆಗಬಾರ್ದು. ಎಣ್ಣೆ ಸಣ್ಣ ಉರಿನಲ್ಲಿ ಇರಬೇಕು ಮತ್ತು ಕಾದಿರಬಾರ್ದು, ಇಷ್ಟೇ ಕಾದಿರಬೇಕು. ತುಂಬ ಕಾದರೆ ಅದು ಸೀದೋಗ್ಬಿಡುತ್ತೆ, ಒಳಗಡೆಯಿಂದ ಬೇಯಲ್ಲ, ಲೇಯರ್ಗಳು ಬಿಟ್ಕೊಳ್ಳಲ್ಲ. ಈಗ ಚಿಕ್ಕದಾಗಿದ್ರೂ ಅದು ಬೆಂದಾಗ ಸ್ವಲ್ಪ ಅರಳ್ಕೊಳ್ಳುತ್ತೆ. ಹಾಗಾಗಿ ನಾವು ಸಣ್ಣ ಊರಿನಲ್ಲಿ ಮಾಡ್ಕೋಬೇಕು. ಸಣ್ಣ ಊರಿನಲ್ಲಿ ಮಾಡ್ಕೊಳ್ಳೋದ್ರಿಂದ ಅದು ಒಳಗಡೆಯಿಂದ ಲೇಯರ್ ಬಿಟ್ಕೊಳ್ಳುತ್ತೆ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಒತ್ತಿ ಆಲ್ ಅಂತ ಸೆಟ್ ಮಾಡಿಕೊಂಡ್ರೆ ನೆಕ್ಸ್ಟ್ ನನ್ನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಈ ಕ ಈ ಥರ ಸಣ್ಣ ಊರಿನಲ್ಲಿ ಕರೆದ್ಬಿಟ್ಟು ಎಲ್ಲ ಕಡೆನೂ ತಿರುವಾಕಬೇಕು. ನೋಡಿ, ಒಂದು ಎರಡು ನಿಮಿಷ ಬೇಕು ಹೆಚ್ಚು ಕಮ್ಮಿ ಇದು ಬೇಯೋದಕ್ಕೆ. ಈ ಥರ ಲೈಟಾಗಿ ಗೋಲ್ಡನ್ ಬ್ರೌನ್ ಬರ್ತಿದ್ದ ಹಾಗೆ ಅದನ್ನು ತೆಗೆದು ನಾವು ಪಾಕಕ್ಕೆ ಸೇರಿಸ್ಲಿಕ್ಕಿದೆ. ನೋಡಿ ಎಷ್ಟು ಉಬ್ಬಿ ಬಂದಿದೆ ಅಂತ. ಒಳಗಡೆಯಿಂದ ಲೇಯರ್ ಕೂಡ ಬಿಟ್ಕೊಂಡಿರುತ್ತೆ. ಹೀಗಿರುವಾಗ ಎಲ್ಲವನ್ನೂ ನಾನು ಈ ಥರ ಒಂದೇ ಸಲ ಕರೆದಿಟ್ಕೊಂಡಿದ್ದೆ. ನಂತರ ನಮ್ಮ ಬಿಸಿಯಾದ ಸಕ್ಕರೆ ಪಾಕಕ್ಕೆ ಇದನ್ನು ಸೇರಿಸ್ಬೇಕು. ಎಲ್ಲವನ್ನು ಸೇರಿಸ್ಬಿಟ್ಟು ಸಕ್ಕರೆ ಪಾಕದಲ್ಲಿ ಚೆನ್ನಾಗಿ ಹೊರಳಾಡಿಸಿ ಅದನ್ನು ಮುಚ್ಚಿ ಇಡಬೇಕು. ಒಂದು ಹದಿನೈದು ನಿಮಿಷ ಮುಚ್ಚಿ ಇಟ್ಟರೆ ಸಕ್ಕರೆ ಪಾಕನ badusha ಚೆನ್ನಾಗಿ ಹೀರ್ಕೊಂಡಿರುತ್ತೆ. ನಾವು ಜಾಮೂನೆಲ್ಲ ಕರೆದು ಮಾಡ್ತೀವಲ್ಲ, ಅದೇ ಥರ ಇದನ್ನು ಕೂಡ ರೆಸ್ಟ್ ಮಾಡೋದಕ್ಕೆ ಬಿಡಬೇಕು ಸಕ್ಕರೆ ಪಾಕದಲ್ಲಿ. ಈ ಥರ ಚೆನ್ನಾಗಿ ಕಲಿಸ್ಬಿಟ್ಟು ಇಟ್ಟಿದ್ದೆ ನಾನು. ತುಂಬ ಚೆನ್ನಾಗಿ ಬಂದಿತ್ತು, ಒಳಗಡೆ ಲೇಯರ್ ಕೂಡ ಬಿಟ್ಕೊಂಡಿತ್ತು. ಒಮ್ಮೆ ಟ್ರೈ ಮಾಡಿ ನೋಡಿ ನಾನು ಹೇಳಿರೋದು ರೀತಿ. ಇಷ್ಟು ನನ್ನ ವೀಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.